ನಮಸ್ಕಾರ. ನಮ್ಮ ಮೈನ ಚೆನ್ನಾಗಿ ನೋಡ್ಕೋಬೇಕು. ಹೆಂಗೆ ಯಾವ ಥರ ನೋಡ್ಕೋಬೇಕು ಹಂಗಂದರೆ, ಮೈಯಲ್ಲಿ ಯಾವ ಥರ ಪ್ರಾಬ್ಲಮ್ ಇದ್ರೂ ನಮ್ಗೆ ಬ್ರೈನಿಗೆ ಗೊತ್ತಾಗ್ತದೆ. ಆ ಬ್ರೈನ್ ನಮ್ಗೆ ಹೇಳ್ಕೊಡುತ್ತದೆ, ಹಿಂಗೆ ಮಾಡ್ಕೊಳ್ಳಿ ಹಂಗೆ ಮಾಡ್ಕೊಳ್ಳಿ ಅಂತ ಹೇಳ್ಕೊಡುತ್ತದೆ. ಆದರೆ ಯಾವ ಪ್ರಾಬ್ಲಮ್ನು ಆವಾಗಲೇ ಸರಿ ಮಾಡೋಕ್ಕೆ ಸಾಧ್ಯ ಇಲ್ಲ, ಎಲ್ಲರಿಗೂ ಬಿಸಿ ಇರ್ತದೆ. ಮೈಯಲ್ಲಿ ತಲೆನೋವು ಬಂದರೆ ರೆಡಿ ಮಾಡ್ಕೋಬೇಕು. ಅದು ಹಂಗೆ ಬಿಟ್ಟರೆ ಏನಾಗ್ತದೆ, ನೆಕ್ಸ್ಟು ಲಕೋಗೆ ತಗೊಂಡೋಗ್ತದೆ. ಲಕೋ ತುಂಬ ತೊಂದರೆ ಕೊಡ್ತದೆ, ಕಾಯಿಲೆಗಳು, ಕೈ ಕಾಲು ಬರಲ್ಲ, ಮಾತು ಬರಲ್ಲ, ಆ ಥರ ತೊಂದರೆ ಆಗ್ತದೆ. ಕೈಯಲ್ಲಿ ನೋವು ಬರ್ತಾ ಇರ್ತದೆ, ಇಲ್ಲ ಕಾಲು ನೋವು ಬರ್ತಾ ಇರ್ತದೆ. ಏನಕ್ಕೆ ಬರುತ್ತೆ ಚೆಕ್ ಮಾಡ್ಕೊಂಡು ಕರೆಕ್ಟಾಗಿ ಟ್ರೀಟ್ಮೆಂಟ್ ಮಾಡಿಕೊಂಡ್ರೆ ನೆಕ್ಸ್ಟ್ ನೆಕ್ಸ್ಟ್ ನಿಮ್ಗೆ ಆ ಥರ ಪ್ರಾಬ್ಲಮ್ ಬರೋದಿಲ್ಲ. ಅದು ನೋಡ್ಕೋಬೇಕು, ಸರಿ ಮಾಡ್ಕೋಬೇಕು. ಹೊಟ್ಟೆ ಒಳಗಡೆ ಹೊಟ್ಟೆ ನೋವು ಬರ್ತದೆ ಚೆಕ್ ಮಾಡ್ಕೊಳ್ಳಿ. ನಾರ್ಮಲಾಗಿ ಸುಬಬೇದಿ ಅನ್ನೋ ಸಿಸ್ಟಮ್ ಇರ್ತದೆ, ಅದು ನಾವು ಒಂಥರ ಮೆಡಿಸಿನ್ಗಳು ಕೊಡ್ತಾಯಿದ್ದೀವಿ. ಅದು ಸುಬಬೇದಿ ತೊಗೊಂಡ್ರೆ ಹೊಟ್ಟೆ ಕ್ಲೀನ್ ಆಗ್ತದೆ. ಹೊಟ್ಟೆ ಚೆನ್ನಾಗಿ ಶುದ್ಧವಾಗಿ ಇಟ್ಕೊಂಡ್ರೆ ಭಾಳ ಚೆನ್ನಾಗಿರ್ತದೆ. ಹೊಟ್ಟೆಂದಾಗಿ ಸುಮಾರು ಕಾಯಿಲೆಗಳು ಬರೋದು ಕಾರಣ ಇರ್ತದೆ, ಇದು ಸರಿ ಮಾಡ್ಕೋಬೇಕು. ಮತ್ತು ಚೆಸ್ಟ್ ಲಂಗ್ಸ್ಗಳು ಫ್ರೀ ಫ್ರೀ ಇದ್ದಂಗೆ ನೋಡ್ಕೊಳ್ಳಿ, ಉಸಿರಾಟ ಫ್ರೀ ಇದ್ದಂಗೆ ನೋಡ್ಕೊಳ್ಳಿ. ನಾಲ್ಕು ಫ್ಲೋರ್ ಐದು ಫ್ಲೋರ್ ಬಿಲ್ಡಿಂಗ್ ಹತ್ತೋ ಟೈಮಲ್ಲಿ ಕೂಡ ತೊಂದರೆ ಕೊಟ್ಟರು ಕೂಡ ಅದು ಸೊ ಗೊತ್ತಾಗ್ತದೆ, ತುಂಬ ಸುಸ್ತು ಅವ್ರು ಕಾಣಿಸುತ್ತೆ, ಅದು ಸರಿ ಮಾಡ್ಕೋಬೇಕು. ಹಾರ್ಟು ಹಾರ್ಟಲ್ಲಿ ಏನೋ ತೊಂದರೆ ಇದ್ದರೆ ಸರಿ ಮಾಡ್ಕೋಬೋದು. ಇಲ್ಲಿ ವರ್ಮ ಚಿಕಿತ್ಸೆ ಅಂತ ಸಿಸ್ಟಮ್ ಇದೆ, ಇಲ್ಲಿ ಪಾದ ಚಿಕಿತ್ಸೆ ಅಂತ ಸಿಸ್ಟಮ್ ಇದೆ, ಭಾಳ ಚೆನ್ನಾಗಿ ಟ್ರೀಟ್ಮೆಂಟ್ ನಡೀತಿದೆ ಇದು. ಮತ್ತು ಅದರಲ್ಲಿ ಮೆಡಿಸಿನ್ ಕೂಡ ಕೊಡ್ತಾಯಿದ್ದೀವಿ, ಭಾಳ ಇಂಪ್ರೂವ್ಮೆಂಟ್ ಇರ್ತದೆ. ಕೈ ಕಾಲು ನೋವು ಬರೋದು, ಮತ್ತು ತಲೆನೋವು ಬರೋದು, ಎನಿ ಟೈಮು ಮಲಗೋ ಇರ್ತಾರೆ, ಸುಸ್ತು ಇರ್ತದೆ, ಯಾವ ಕೆಲಸ ಮಾಡೋಕೆ ಇಂಟ್ರೆಸ್ಟ್ ಇರಲ್ಲ, ಆ ಥರ ಪ್ರಾಬ್ಲಮ್ ಸರಿ ಮಾಡೋಕ್ಕಾಗ್ತದೆ. ಏನು ಸರಿ ಮಾಡೋಕ್ಕಾಗ್ತದೆ ಬಂದು ಭೇಟಿ ಮಾಡಿ. ಯಾವತ್ತೂ ಒಂದು ಬಾಡಿಯಲ್ಲಿ ಯಾವುದೋ ಒಂದು ಪ್ರಾಬ್ಲಮ್ ಇದೆ ಅಂದರೆ ಹಂಡ್ರೆಡ್ ಪರ್ಸೆಂಟು ಪ್ರಾಬ್ಲಮ್ ಇರೋ ಟೈಮಲ್ಲಿ ನಮ್ಗೆ ತೋರಿಸುತ್ತೆ, ಅದು ಸರಿ ಮಾಡ್ಕೋಬೇಕು. ನಮ್ಮ ಬ್ರೈನ್ ಹೇಳ್ತಾನೆ ಇರ್ತದೆ, ಬ್ರೈನ್ ಏನು ಹೇಳ್ತದೆ, ಪ್ರಾಬ್ಲಮ್ ಇದೆ ಸರಿ ಮಾಡ್ಕೊಂಡು ಹೇಳ್ತದೆ. ಅದು ಕೈಲಾಸ ಬಿಡೋ ಟೈಮಲ್ಲಿ ನಮ್ಗೆ ತೊಂದರೆ ಕೊಡ್ತಾ ಇರ್ತದೆ. ತೊಂದರೆ ಕೊಡ್ತಾ ಕೊಡ್ತಾ ಲಾಸ್ಟಲ್ಲಿ ಒಂದು ಕಡೆ ಮೂಮೆಂಟ್ಸ್ ನೋಡಿದ್ರೆ ತುಂಬ ಬೆಡ್ಡಲ್ಲಿ ಅಡ್ಮಿಟ್ ಮಾಡಬೇಕು, ಸೀರಿಯಸ್ ಕಂಡೀಷನ್ ತಗೊಂಡೋಗ್ಬಿಡ್ತದೆ. ಈ ತಕ್ಕ ಕಾಯಿಲೆಗಳು ಬರೋದು ಕಾರಣ ಬಂದ್ಬಿಟ್ಟು ಹೊಟ್ಟೆ. ಹೊಟ್ಟೆ ಚೆನ್ನಾಗಿ ನೋಡ್ಕೋಬೇಕು. ಎರಡು ತಿಂಗಳು ಒಂದ್ಸರಿ ಹೊಟ್ಟೆ ಕ್ಲೀನ್ ಮಾಡ್ಕೋಬೇಕು. ವಾರಕ್ಕೆ ಎರಡು ದಿನ, ವಾರದಲ್ಲಿ ಎರಡು ದಿನ ನೀವು ಆಯಿಲ್ ಮಸಾಜ್ ಮಾಡ್ಕೋಬೇಕು ಬಾಡಿಗೆ. ಈ ಥರ ಮಾಡ್ಕೊಂಡು ಹೋದರೆ ಬಾಡಿ ಚೆಂದ ಇರ್ತದೆ, ಚುರುಕು ಇರ್ತದೆ, ಯಾವ ಕಾಯಿಲೆಗಳು ಬರೋದಿಲ್ಲ. ಮತ್ತು ಮನೇಲಿ ಅಡುಗೆ ಮಾಡೋ ಆಯಿಲ್ಗಳು ಬಂದ್ಬಿಟ್ಟು ಎಳ್ಳೆಣ್ಣೆ ಯೂಸ್ ಮಾಡ್ಕೋಬೇಕು. ಎಳ್ಳೆಣ್ಣೆ ಯೂಸ್ ಮಾಡಿದ್ರೆ ಬಾಡಿ ಭಾಳ ಚೆನ್ನಾಗಿರುತ್ತದೆ. ಇದರಿಂದಾಗಿ ಯಾವ ಸೈಡ್ ಎಫೆಕ್ಟ್ ಬರೋಲ್ಲ. ಅಂಗಡೀಲಿ ಹೋಗ್ಬಿಟ್ಟು ರೆಡಿಮೇಡಾಗಿ ಒಂದು ಬಾಟ್ಲ್ ಇರೋದು ಆಯಿಲ್ ನಾವು ತೊಗೊಂಡ್ರೆ ಅದು ಆಯಿಲ ಮತ್ತು ಬೇರೆ ಐಟಮ ಅದು ಕರೆಕ್ಟಾಗಿ ಚೆಕ್ ಮಾಡಿ ತೊಗೋಬೇಕಾಗ್ತದೆ. ಈ ಥರ ತೊಗೊಂಡು ಅಡುಗೆ ಮಾಡೋ ಐಟಮಲ್ಲಿ, ಫುಡ್ ತಗೊಳ್ಳೋದ್ರಲ್ಲಿ, ತರಕಾರಿಗಳಲ್ಲಿ ಎಲ್ಲನೂ ಚೆಕ್ ಮಾಡಿ ತೊಗೊಂಡ್ರೆ ಭಾಳ ಚೆನ್ನಾಗಿರುತ್ತೆ. ಕುಡಿಯೋ ನೀರು, ಕುಡಿಯೋ ನೀರು ಬಂದ್ಬಿಟ್ಟು ಬೋರಿಂದಾಗಿ ತೆಗಿಬೇಕು ನೀರು. ಆ ನೀರನ್ನು ಫಿಲ್ಟರ್ ಮಾಡಿ ತೊಗೊಂಡ್ರೆ ಭಾಳ ಚೆನ್ನಾಗಿರುತ್ತದೆ. ಈ ಒಂದೊಂದು ಪದಾರ್ಥಗಳನ್ನ ಸರಿ ಮಾಡಿ ತೊಗೊಂಡೋದ್ರೆ ಬಾಡಿ ಚೆನ್ನಾಗಿ ನೋಡ್ಕೋಬೋದು. ಈ ಥರ ನೋಡ್ಕೊಂಡು ಬಂದರೆ ಯಾವುದೂ ತೊಂದರೆ ಕೊಡೋಲ್ಲ. ಎಮರ್ಜೆನ್ಸಿ ಏನೋ ಸಿಕ್ಕರೆ ಬಿದ್ದಿರ್ಬೋದು, ಏನೋ ಮಾಡಿರ್ಬೋದು, ಹಳೆ ನೋವು ಬರ್ತಾನೆ ಇರುತ್ತೆ, ಸರಿ ಮಾಡ್ಕೋಬೇಕು.
ಈಗ ಮಂಡಿ ನೋವು, ಮಂಡಿ ನೋವು ಎಷ್ಟು ವರ್ಷ ಪ್ರಾಬ್ಲಮ್ ಸರಿ ಮಾಡ್ಬೋದು. ಪಾದದಲ್ಲಿ ನೋವು ಬರ್ತದ, ಮಂಡಿ ಬರ್ತದ, ಸೊಂಟೆ ಬರ್ತದ, ಮತ್ತು <clears throat> cervical ಮೂಳೆ, ಬೆನ್ಮೂಳೆ ತೊಂದರೆ ಕೊಡ್ತದ, ತಲೆ ಭಾರ ಇರ್ತದ, ಕಿವಿ ನೋವು ಬರ್ತದ, ಕಣ್ಣು ನೋವು ಬರ್ತದ, ಕಣ್ಣು ಕಾಣಿಸ್ತಾ ಇಲ್ವಾ, ಇದು ತಕ್ಕ ಎಲ್ಲ ನೋವುಗಳು ಸರಿ ಮಾಡೋಕ್ಕೆ ಸಾಧ್ಯ ಇದೆ. ಇದು ವರ್ಮ ಚಿಕಿತ್ಸೆ ಮೂಲಕ ಹಾಕಿ ರೆಡಿ ಮಾಡ್ಕೋಬೋದು. ಈಗ ಕೈ ಕಾಲು ಕೆಳಗಡೆ ಬಿದ್ದೋದು ಮೂಳೆ ಕಟ್ಟಾಗ್ಬರ್ತದೆ, ಸರಿ ಮಾಡ್ಕೋಬೋದು, ಏನು ತೊಂದರೆ ಇರಲ್ಲ. ಸೊಂಟ ಮುರಿತ ಸರಿ ಮಾಡ್ಕೋ, ಯಾವ ಥರ ಈ ಪ್ರಾಬ್ಲಮ್ ಸರಿ ಮಾಡೋಕ್ಕೆ ಸಾಧ್ಯ ಇದೆ. ಒಂದೊಂದು ವಿಷಯನೂ ಕರೆಕ್ಟಾಗಿ ಕೇಳ್ಕೊಳ್ಳಿ, ಕರೆಕ್ಟಾಗಿ ಕ್ಲಿಯರ್ ಮಾಡ್ಕೊಳ್ಳಿ, ಪಕ್ಕ ವಾಸಿ ಮಾಡೋಕ್ಕೆ ಚಾನ್ಸ್ ಇರ್ತದೆ. ಇದು ತುಂಬ ಲಾಂಗ್ ಏನಿಲ್ಲ. ಬೆಂಗಳೂರಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಫೇಸ್ ಒನ್ನಲ್ಲಿ ಬರ್ತದೆ. ವಿಪ್ರೋ ಗಟ್ ನಿಯರ್, ವಿಪ್ರೋ ಗಟ್ ನಿಯರ್ ಬಂದರೆ ನಿಮಗೂ ಶಿಕಾರಿಪಾಳ್ಯ ದಾಟಿ ಬಂದರೆ ನಿಮಗೆ ಮಾರಗೊಂಡನಹಳ್ಳಿ ಏರಿಯಾ ಬರುತ್ತದೆ. ಮಾರಗೊಂಡನಲ್ಲಿ ಜಸ್ಟ್ ಸ್ವಲ್ಪ ಡೌನ್ ಬರ್ತಾ ನಿಮಗೂ ಜಾನ್ವಿ ಕ್ಯಾಪ್ಟನ್ ಅಪಾರ್ಟ್ಮೆಂಟ್ ಸಿಗ್ತದೆ. ಅಪಾರ್ಟ್ಮೆಂಟ್ ಹಿಂಭಾಗನೇ ಇರೋದು. ಇದು ನಿಮಗೆ ಯಾವ ಥರ ಪ್ರಾಬ್ಲಮ್ಗಳು ಸರಿ ಮಾಡೋಕ್ಕೆ ಸಾಧ್ಯ ಇರ್ತದೆ. ಬಾಡಿಯಲ್ಲಿ ಎಲ್ಲ ಪ್ರಾಬ್ಲಮ್ ಬರೋಕ್ಕೆ ಚಾನ್ಸ್ ಇರ್ತದೆ. ಅದು ಚಾನ್ಸ್ ಕೊಟ್ಟರು ನಾವು ನಾವು ಮುಟ್ಟಾದ ಕೆಲಸ ಮಾಡ್ತೀವಿ, ಚಾನ್ಸ್ ಕೊಡಬಾರ್ದು. ಅಂದರೆ ಬಾಡಿ ಶುದ್ಧಿ ಇರುವಂಥದ್ದು ನಾವು ಟೋಟ್ಲಾಗಿ ಎರಡು ತಿಂಗಳು ಒಂದ್ಸರಿ ಹೊಟ್ಟೆ ಕ್ಲೀನ್ ಮಾಡ್ತಾ ಇರಬೇಕು. ಆ ಥರ ಸುಭ ಮಾಡ್ತಾ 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 ಹೊಟ್ಟೆಲಿ ಯಾವ ಗಲೀಜಿಲ್ಲ ಅಂದರೆ ನೀವು ತಿನ್ನೋ ಆಹಾರ ಚೆನ್ನಾಗಿ ಜೀರ್ಣ ಆಗಿ ಆಚೆ ಹೋದರೆ ಸೂಪರಾಗಿರ್ತದೆ. ಆವಾಗ ಯಾವುದು ಕಾಯಿಲೆ ಬರೋದಿಲ್ಲ, ಏನಿಲ್ಲ. ಈ ಥರ ಮಾಡ್ಕೊಂಡು ಹೋದ್ರೆ ಭಾಳ ಚೆನ್ನಾಗಿರ್ತದೆ. ಏನೋ ಡೌಟ್ ಇದ್ದರೆ ಫೋನ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಸರಿ ಮಾಡೋಕ್ಕೆ ಚಾನ್ಸ್ ಇದೆ. ಎಲ್ಲ ಕಾಯಿಲೆಗಳು ಬರೀ ಸಿಂಪಲ್ ಅಲ್ಲ, ಎಲ್ಲ ಕಾಯಿಲೆಗಳು ರೆಡಿ ಮಾಡೋಕ್ಕೆ ಚಾನ್ಸ್ ಇದೆ. ಹಂಡ್ರೆಡ್ ಪರ್ಸೆಂಟ್ ಫೋನ್ ಮಾಡಿ. ನಮಸ್ತೆ, ನಮಸ್ಕಾರ.